ಸಮುದ್ರ ಮಂಥನ ಎಂಬ ಪುರಾಣ ಪ್ರಸಿದ್ಧವಾದ ಘಟನೆಯು ನಡೆಯಲು ಪ್ರಮುಖ ಕಾರಣವೆಂದರೆ ದೇವತೆಗಳಿಗೆ ಋಷಿ ದುರ್ವಾಸರು ನೀಡಿದ ಶಾಪ. ಋಷಿ ದುರ್ವಾಸರು ನೀಡಿದ ಈ ಶಾಪವೇನೆಂಬುದನ್ನು ತಿಳಿದುಕೊಳ್ಳುವ ಮೊದಲು ಈ ಶಾಪವನ್ನು ನೀಡಿದ ಮಹರ್ಷಿ ದುರ್ವಾಸರು ಯಾರು, ದೇವತೆಗಳಿಗೆ ಶಾಪವನ್ನು ನೀಡಿದ ಇವರು ಎಷ್ಟು ಶಕ್ತಿಶಾಲಿಗಳು, ಇವುಗಳನ್ನು ತಿಳಿಯೋಣ. ಋಷಿ ದುರ್ವಾಸರು ಅತ್ರಿ ಮಹರ್ಷಿ ಮತ್ತು ಅನಸೂಯಾ ದೇವಿಯ ಮಗನಾಗಿ ಜನಿಸಿದರು. ಅವರು ಭಗವಂತ ದತ್ತಾತ್ರೇಯರ ಸಹೋದರರೂ ಕೂಡ. ದುರ್ವಾಸರು ಬಾಲ್ಯದಿಂದಲೇ ತಪಸ್ಸಿನಲ್ಲಿ ತನ್ನನ್ನು ತೊಡಗಿಸಿಕೊಂಡು ಅಪಾರ ಯೋಗಶಕ್ತಿ ಮತ್ತು ಜ್ಞಾನವನ್ನು ಗಳಿಸಿದರು. ಆದರೆ ಇವರು ಶಿವನ ಕೋಪದ ಜ್ವಾಲೆಯಿಂದ ಜನಿಸಿದ ಕಾರಣ ಇವರಿಗೆ ಅತಿ ಶೀಘ್ರವಾಗಿ ಕೋಪ ಬರುತ್ತಿತ್ತು. ಹೆಚ್ಚು ಶಾಪಗಳನ್ನು ನೀಡುತ್ತಿದ್ದರು. ಅವರ ಶಾಪಗಳು ತಕ್ಷಣಕ್ಕೆ ಫಲ ನೀಡುತ್ತಿದ್ದವು. ಅವರ ಶಾಪಗಳಿಂದ ಕೊನೆಗೆ ಲೋಕ ಕಲ್ಯಾಣ ಕಾರ್ಯಗಳು ನಡೆಯುತ್ತಿದ್ದವು. ಇಂತಹ ಶಾಪದ ಕಥೆಗಳಲ್ಲೇ ಒಂದೇ ಸಮುದ್ರ ಮಂಥನ. ಇವರು ದೇವತೆಗಳಿಗೆ ನೀಡಿದ ಶಾಪದಿಂದಲೇ ಸಮುದ್ರ ಮಂಥನವಾಗಬೇಕಾಯಿತು. ದುರ್ವಾಸ ಋಷಿಗಳು ಎಷ್ಟು ಕೋಪಿಷ್ಠರು ಎಂದರೆ ತನ್ನ ಪತ್ನಿಯು ಮಾಡಿದ ತಪ್ಪಿಗೆ ಅವಳನ್ನು ಭಸ್ಮವಾಗುವಂತೆ ಶಾಪ ನೀಡಿದ್ದರು. ಈ ಕಥೆಯನ್ನು ನೋಡೋದಾದ್ರೆ ಒಂದು ದಿನ.